ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮನು ಅಂತ. ನೀವು ನೋಡ್ತಾ ಇರೋ ಯೂಟ್ಯೂಬ್ ಚಾನಲ್ ಬಂದು ಮನು ಸಿ ಯೂಟ್ಯೂಬ್ ಚಾನಲ್. ಹೊಸೊಬ್ಬರಾಗಿರೋ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ ತಪ್ಪದೆ ಕ್ಲಿಕ್ ಮಾಡಿ, ಒಂದು ಶೇರ್ ಮಾಡಿ, ಒಂದು ಲೈಕ್ ಮಾಡಿ. ಏನಪ್ಪ ಈ ವಿಚಾರ ಅಂತ ಹೇಳಿದ್ರೆ, ದಯಮಾಡಿ ಹೇಳೋದು ಒಂದು ಅರ್ಥ ಮಾಡ್ಕೊಳ್ಳಿ. ಮುಂದಿನ ದಿನಗಳಲ್ಲಿ N W K S R T C driver cum ಕಂಡಕ್ಟರ್ಗೆ ಕಾಲ್ಫಾರ್ಮ್ ಆಯ್ತದೆ ಒಂದು ಸಾವಿರ ಪೋಸ್ಟ್ಗೆ. ನೀವು ಎಲ್ಲ ಸಿದ್ಧತೆಯೂ ಮಾಡ್ಕೊಂಡು ಕಾಲ್ಫಾರ್ಮ್ ಆದಾಗ ದಯಮಾಡಿ ಎಸ್ ಎಲ್ ಸಿ ಮೇಲಾರ ಆಗ್ಬೋದು, ಪಿ ಯು ಸಿ ಮೇಲಾರ ಆಗ್ಬೋದು, ಎಲ್ಲ ಡಾಕ್ಯುಮೆಂಟ್ಸ್ನ ಕರೆಕ್ಟಾಗಿ ಇಟ್ಕೊಂಡು ನೀವು ಸಬ್ಮಿಟ್ ಮಾಡ್ಕೊಂಡ್ರೆ ಮುಂದಿನ ದಿನಗಳಲ್ಲಿ N W K S R T ಸಿಲಿ ಕಾಲ್ಫಾರ್ಮ್ ಒಂದು ಸಾವಿರ ಗ್ಯಾರಂಟಿ ಆಯ್ತದೆ. ಎಲ್ಲ ಕಡೆನೂ ಪ್ರಚಾರ ಆಯ್ತದೆ. ಸ್ವಯಂ ಈ ರಾಮ್ಲಿಂಗ್ ರೆಡ್ಡಿಯವರು ಹೇಳಿದ್ದಾರೆ ಮುಂದಿನ, ಯಾಕೆಂದರೆ ಡ್ರೈವಿಂಗ್ ಮತ್ತು ಕಂಡಕ್ಟರ್ಗೆ ಕೊರತೆ ಇರೋದ್ರಿಂದ ವಾಯು ಸಾರಿಗೆಯಲ್ಲಿ, ಹಂಗಾಗಿ ಮತ್ತು ಸಿಬ್ಬಂದಿಗಳ ಕೊರತೆ ಇರೋದ್ರಿಂದಾಗಿ ನಿಮಗೆ ಒಂದು ಚಾನ್ಸ್ ಇದೆ. ಮುಂದಿನ ದಿನಗಳಲ್ಲಿ ನೀವು ಎಲ್ಲ ದಾಖಲೆಗಳನ್ನ ಸರಿ ಮಾಡ್ಕೊಂಡು ಪಕ್ಕ ಇಟ್ಕೊಂಡ್ರೆ ನೀವು ಡಿ ಎಲ್ ಎ ಆಗ್ಬೋದು, ಕಂಡಕ್ಟರ್ ಲೈಸೆನ್ಸೇ ಆಗ್ಬೋದು, ಪ್ರತಿಯೊಂದು ರಿನ್ಯೂವಲ್ ಮಾಡಿಸಿ ಇಟ್ಕೊಂಡಾಗ ಮುಂದೆ ಕಾಲ್ಫಾರ್ಮ್ ಆಗ್ತದೆ. ಆ ಕಾಲ್ಫಾರ್ಮ್ ಆದಾಗ ನೀವು ಹಾಕ್ಬೋದು. ಜೊತೆಗೆ ಯಾವಾಗ ಮಾಡ್ತಾರೆ ಅಂತ ನಾನು ನಿಮಗೆ ಇನ್ಫಾರ್ಮ್ ಮಾಡ್ತೀನಿ. ಜೊತೆಗೆ ಏನಪ್ಪ ಅಂತ ಹೇಳಿದ್ರೆ, ಎಲ್ಲರಿಗೂ ನಾನು ಫೇಸ್ಬುಕ್ ಪೇಜನ್ನು ಒಂದು ಕ್ರಿಯೇಟ್ ಮಾಡಿದ್ದೀನಿ, ಕೆಳಗಡೆ ಅದನ್ನು ಲಿಂಕನ್ನು ಕೊಟ್ಟಿದ್ದೀನಿ, ಅಲ್ಲಿಗೋ ಫಾಲೋ ಮಾಡ್ಕೊಳ್ಳಿ. ಹಲವಾರು ವಿಚಾರಗಳು ಇರ್ತವೆ, ಅದರಲ್ಲಿ ಶೇರ್ ಮಾಡ್ತೀನಿ. ಜೊತೆಗೆ ನೀವು ಹೊಸಬ್ರಾಗಿರೋ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಮೇಲೆ ತಪ್ಪದೆ ಕ್ಲಿಕ್ ಮಾಡಿ. ಯಾಕೆ ಅಂತ ಹೇಳಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಾನು ಹೇಳ್ತಾ ಇದ್ದೀನಿ, N W K S R T ಸಿದು ಪಕ್ಕ ಡ್ರೈವರ್ ಕಮ್ ಕಂಡಕ್ಟರ್ಗೆ ಕಾಲ್ಫಾರ್ಮ್ ಆಗೋದ್ರಿಂದ ಸದ್ಯದಲ್ಲೇ ನಿಮಗೆ ಚರ್ಚೆ ಆಗದೆ ಆಲ್ರೆಡಿ. ಹಂಗಾಗಿ ನೀವು ಸಿದ್ಧತೆ ಮಾಡ್ಕೊಳ್ಳಿ ಅಂತ ನಾನು ಈಗ ಹೇಳ್ತಾ ಇದ್ದೀನಿ. ಜೊತೆಗೆ ನಮ್ಮ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಧನ್ಯವಾದ.